ಬಲೋ ಶ್ರೀಕೃಷ್ಣ ಪರಮಾತ್ಮನಿಗೆ, ಬಲೋ ಶ್ರೀಕೃಷ್ಣ ಪರಮಾತ್ಮನಿಗೆ. ಇಂದಿನ ಈ ಒಂದು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಆಸೀನರಾಗಿರತಕ್ಕಂಥ ಕರ್ನಾಟಕ ಸರ್ಕಾರ, ಕರ್ನಾಟಕ ಸರ್ಕಾರದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹಿಂದುಳಿದ ವರ್ಗಗಳ ನಾಯಕರು ಆದಂಥ ಸನ್ಮಾನ್ಯರು ಆದಂಥ ಸಿದ್ದರಾಮಯ್ಯ ಸಾಹೇಬ್ರೆ, ಹಾಗೂ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಸರಿಸುಮಾರು ಡಿಸೆಂಬರಲ್ಲಿ ನಾವು ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಹೋಗಿ ಕೇಳ್ಕೊಂಡ್ವಿ. ಕೇಳ್ಕೊಂಡಾಗ ಇಲ್ಲ ಮಾಡುವ ಅಂತೇಳಿ ಹೇಳಿದ್ರು. ಅದಾದ್ಮೇಲೆ ಎರಡು ಬಾರಿ ಮುಖ್ಯಮಂತ್ರಿಗಳ ದಿನಾಂಕ ನಿಗದಿಯಾಗಿತ್ತು. ಕಾರಣಾಂತರಗಳಿಂದ ಪೋಸ್ಟ್ಪೋನ್ ಆದಾಗ ಮತ್ತೊಮ್ಮೆ ನಾನು ಉಸ್ತುವಾರಿ ಸಚಿವರನ್ನ ಭೇಟಿಯಾಗಿ ಈ ತರ ಮುಖ್ಯಮಂತ್ರಿಗಳು ದಿನಾಂಕ ಕೊಟ್ಟ ಮೇಲೆ ಮಾಡೋಣ ಸರ್ ಅಂದಾಗ ಒಂದೇ ಮಾತಂದ್ರು, ಮುಖ್ಯಮಂತ್ರಿಗಳು ಯಾವಾಗ ದಿನಾಂಕ ಕೊಡ್ತಾರೋ ಆವಾಗೇ ಮಾಡೋಣ ಅಂತ ಹೇಳಿದ್ರು. ಒಂದೇ ಅವ್ರು ಒಂದೇ ಮಾತು ಮಾತಾಡೋದು ನಿಮ್ಗೆಲ್ಲ ಗೊತ್ತಿದೆ. ಹಾಗಾಗಿ ಮುಖ್ಯಮಂತ್ರಿಗಳ ದಿನಾಂಕನ ಕೊಟ್ಟ ಮೇಲೆ ಯುಗಾದಿ ಕಳೆದಿದ್ದ ಮಾರನೇ ದಿವಸ ನಮ್ಮ ಬೈರತಿ ಸುರೇಶ್ ಅವರೆಲ್ಲ ಇದ್ರು. ಅವ್ರ ಸಮ್ಮುಖದಲ್ಲಿ ಮುಖ್ಯಮಂತ್ರಿಗಳು ಯಾವತ್ತು ಮಾಡೋಣ ಇಪ್ಪತ್ತನೇ ತಾರೀಕು ಅಂತೇಳಿ ಕೊಟ್ಟ ಮೇಲೆ ನಾನು ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದೆ. ಅದೇ ನಿಟ್ಟಿನಲ್ಲಿ ಇದ್ರ ಬಗ್ಗೆ ನನ್ನ ಜೊತೆಯಲ್ಲೇ ಕಮಿಟಿಯಲ್ಲಿ ಇರತಕ್ಕಂಥ ಸ್ನೇಹಿತರು, ಈ ಭಾಗದ ಶಾಸಕರು ಆದಂಥ ಗಣೇಶ್ ಹುಕ್ಕೇರಿಯವರ ಹತ್ರನೂ ಆಗಿಂದಾಗಿ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ. ಹಾಗಾಗಿ ಇವರೆಲ್ಲರ ಸಹಕಾರದಿಂದ ಇವತ್ತು ಈ ಹಣಬರ ಹಣಬರ ಹಟಾಣಬರು ಮತ್ತೆ ಗೌಳಿ ಸಮಾಜವನ್ನ ಇಲ್ಲಿ ಕೂಡಿಸ್ಲಿಕ್ಕೆ ಸಾಧ್ಯವಾಯಿತು ಅಂತೇಳಿ ಹೇಳ್ತಾ ಇದರ ಒಂದು ಪ್ರಾಸ್ತಾವಿಕ ನುಡಿಯನ್ನ ಕೇವಲ ನಾಲ್ಕೈದು ನಿಮಿಷಗಳಲ್ಲಿ ಮಾತ್ರ ಮುಗಿಸ್ತೇನೆ, ಹೆಚ್ಚು ತಗೊಂಡು ಸಮಯ ತಗೊಂಡ್ಲಿಕ್ಕೆ ಹೋಗಲ್ಲ. ಸಮಾಜದ ಬೇಡಿಕೆಗಳನ್ನ ಪೂರ್ಣಿಮಾ ಅವರು ಮಾತಾಡ್ತಾರೆ. ಹಾಗಾಗಿ ನಮ್ಮ ಸಮಾಜ ಅಂದ್ರೆ ಯಾದವ ಕರ್ನಾಟಕ ರಾಜ್ಯ ಯಾದವ ಗೊಲ್ಲ ಸಂಗಮು ಅಂತೇಳಿ ಮೈಸೂರು ಮಹಾರಾಜರ ಕಾಲದಲ್ಲಿ ಪ್ರಾರಂಭ ಆಗಿತ್ತು. ಆದರೆ ಅದು ರಿಜಿಸ್ಟರ್ ಆಗಿರಲಿಲ್ಲ. ಕರ್ನಾಟಕ ರಾಜ್ಯ ಯಾದವ ಕರ್ನಾಟಕ ರಾಜ್ಯ ಯಾದವ ಗೊಲ್ಲ ಸಂಘ ಅಂತೇಳಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭ ಆಯಿತು. ಅದೇ ಸಮಯದಲ್ಲಿ ಆಲ್ ಇಂಡಿಯಾ ಯಾದವ ಮಹಾಸಭಾನೂ ಪ್ರಾರಂಭ ಆಯಿತು. ಎರಡೂ ಪ್ರಾರಂಭವಾಗಿ ನೂರು ವರ್ಷಗಳು ಕಳೆದಿರೋದ್ರಿಂದ ಶತಮಾನೋತ್ಸವ ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ಆಚರಣೆ ಮಾಡ್ತಾ ಇರೋದ್ರಿಂದ ತಾವುಗಳು ಈ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇತಿಹಾಸದ ಪುಟಗಳಲ್ಲಿ ಸೇರೋಗಿ, ಯಾರೇ ಆಗ್ಲಿ ನಿಮ್ಮ ಸಂಘದ್ದು ನೂರು ವರ್ಷದ ಎಲ್ಲಿ ನಡೀತು ಅಂದ್ರೆ ಎಲ್ಲಿ ನಡೀತು? ಚಿಕ್ಕೋಡಿಯಲ್ಲಿ ನಡೀತು, ಬೆಳಗಾಂ ಭಾಗದ ಚಿಕ್ಕೋಡಿಯಲ್ಲಿ ನಡೀತು ಅಂತ ಐತಿಹಾಸಿಕ ಪುಟಗಳಲ್ಲಿ ಸೇರೋಗ್ಲಿಕ್ಕೆ ಇವತ್ತು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಣಬರ ಸಮಾಜ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಕರ್ನಾಟಕ ರಾಜ್ಯದ ಇತರೆ ಭಾಗಗಳಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಸಮಾಜದ ಬಂಧುಗಳು ಇವತ್ತು ಸೇರಿದ್ದೀರಾ. ಇಪ್ಪತ್ನಾಲ್ಕರಿಂದ ಹನ್ನೆರಡು ಅಧ್ಯಕ್ಷರುಗಳನ್ನು ಕಂಡಿದೆ. ವಿಪರ್ಯಾಸ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಮ್ಮ ಸಂಘದ ಮೊದಲ ಅಧ್ಯಕ್ಷರು I A S officer. ಆವತ್ತಿಗೆ ಸಿವಿಲ್ ಸರ್ವೆಂಟ್ ಆಗಿದ್ದಂಥವರು I A S officer ಸಂಘದ ಅಧ್ಯಕ್ಷತೆ ವಹಿಸಿದ್ರು ಸಹ ಎಂಟು ಬಾರಿ ಆ, ನಮ್ಮ ನಾಯ್ಡು ಅವರು ಅಧ್ಯಕ್ಷರಾಗಿದ್ದರು. ಆದರೂ ಸಹ ಸಾವಿರದ ಎರಡು ಸಾವಿರದವರೆಗೂ ನಮಗೊಂದು ನಿವೇಶನ ಸಿಕ್ಕಲಿಲ್ಲ. ನಮ್ಮ ನಾಯಕರಾದಂಥ ಎ ಕೃಷ್ಣಪ್ಪನವರು ಸನ್ಮಾನ್ಯ ಸಚಿವರ ಅಂದರೆ ಎಸ್ ಎಂ ಕೃಷ್ಣ ಅವರ ಸಂಪುಟದಲ್ಲಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ನಮಗೆ ಬೆಂಗಳೂರು ಭಾಗದಲ್ಲಿ ನಿವೇಶನವನ್ನು ಕೊಡಿಸ್ಕೊಟ್ರು. ಅದೇ ನಿಟ್ಟಿನಲ್ಲಿ ಹದಿನೆಂಟು ತಾಲೂಕುಗಳಲ್ಲಿ, ಹದಿನೆಂಟು ಜಿಲ್ಲೆಗಳಲ್ಲಿ ಸರಿಸುಮಾರು ಮೂವತ್ತಾರು ತಾಲೂಕುಗಳಲ್ಲಿ ನಮಗೆ ನಿವೇಶನವನ್ನು ಕಟ್ಕೊಟ್ಟು ಕೊಟ್ಟು ನೀವು ನಾವುಗಳು ಅಂದರೆ ಸಮಾಜ ಪ್ರಾರಂಭ ಮಾಡಲ್ಲ ಅಂತೇಳಿ ಒಂದು ಸಂದೇಶ ಕೊಟ್ಟರು. ಯಾರು ಪ್ರಾರಂಭ ಮಾಡ್ತಾರೋ ಮೊದಲು ಒಂದು ಲಕ್ಷ ರೂಪಾಯಿ ನನ್ನ ಮನೆಯದು ಅಂತ ಹೇಳ್ಬಿಟ್ಟು. ಹಾಗಾಗಿ ಇವತ್ತು ವಿದ್ಯಾರ್ಥಿ ನಿಲಯಗಳು, ಸಮುದಾಯ ಭವನಗಳು ಪ್ರಾರಂಭ ಆಗಿದೆ. ನಮ್ಮಲ್ಲಿ ಗೊಲ್ಲ, ಯಾದವ, ಹಣಬರು, ಹಟಣಬರು, ಗೌಳಿ, ಗೋಪಾಲ, ಅಡವಿಗೊಲ್ಲ, ಆಸ್ಥಾನಗೊಲ್ಲ, ಕಾಡುಗೊಲ್ಲ, ಕೋಲೆತ್ತುಗೊಲ್ಲ, ಮತ್ತೆ ಕೋಲೆ ಬಸವ, ಜೊತೆ ಜೊತೆಯಲ್ಲೇ ಹಾವಾಡಿಗ ಗೊಲ್ಲ, ಹಂದಿಗೊಲ್ಲ ಅಂತೇಳಿ ಸರಿಸುಮಾರು ಇಪ್ಪತ್ತೆಂಟು ಉಪಜಾತಿಗಳಿಂದ ನಮ್ಮನ್ನು ಕರೆಯಲ್ಪಡ್ತಾರೆ. ಆದರೆ ನಾವೆಲ್ಲ ದೇವರಾಜ ಅರಸು ಪೀರಿಯಡಿಂದ ನೊಮ್ಯಾಡಿಕ್ ಅಂಡ್ ಡಿ ನೊಮ್ಯಾಡಿಕ್ನ ಸವಲತ್ತನ್ನು ಪಡ್ಕೊಂಡು ಬಂದವರು. ಅದಾದಮೇಲೆ on par with the S C S T, S C S ಟಿಗೆ ಇರ್ತಕ್ಕಂಥ ಸಮಾನಾಂತರ ಸವಲತ್ತುಗಳನ್ನು ನಮಗೆ ಹಿಂದಿನ ಕಾಂಗ್ರೆಸ್ ಸರ್ಕಾರಗಳಿದ್ದಂಥ ಸಂದರ್ಭದಲ್ಲಿ ಶಿಕ್ಷಣಕ್ಕೆ ನಮಗೆ ಕಲ್ಪಿಸಿಕೊಟ್ಟಿತ್ತು. ಆದರೆ ಎರಡು ಸಾವಿರದ ಹನ್ನೆರಡರಲ್ಲಿ ಯಾರು ಸಮಾಜ ಕಲ್ಯಾಣ ಸಚಿವರಾಗಿದ್ರು ಅಂಥ ಸಂದರ್ಭದಲ್ಲಿ ನಮಗೆ ಸ್ವಲ್ಪ ವ್ಯತ್ಯಾಸ ಆಗಿ on par with the S C S ಟಿಯನ್ನು ತೆಗೆದ್ರು. ಈ ವಿಚಾರವನ್ನು ಈಗಾಗಲೇ ಮುಖ್ಯಮಂತ್ರಿಗಳ ಗಮನಕ್ಕೆ ಎರಡು ಮೂರು ಬಾರಿ ಹೋದಾಗೆಲ್ಲ ಹೇಳಿದ್ದೇನೆ. ಏನು ಶಿಕ್ಷಣಕ್ಕೋಸ್ಕರ ನಮ್ಗೆ ಸಿಕ್ಕಿದ್ದಂಥ ಸವಲತ್ತನ್ನು ತಾವುಗಳು ಹಿಂದುಳಿದ ವರ್ಗಗಳ ನೇತಾರರಾದಂಥ ತಾವುಗಳು ಮರುಸ್ಥಾಪನೆ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಂಡಿದ್ದೇವೆ. ಇದು ನಮ್ಮ ಮೊದಲ ಬೇಡಿಕೆ ಆಗಿದೆ ಬಂಧುಗಳೇ. ಅದರ ಜೊತೆ ಜೊತೆಯಲ್ಲೇನೆ ಇವತ್ತು ರಾಜ್ಯದಲ್ಲಿ ಹಿಂದೆ ಎ ಕೃಷ್ಣಪ್ಪನವರು ಇದ್ದಂಥ ಸಂದರ್ಭದಲ್ಲಿ ಪ್ರಾರಂಭ ಆದಂಥ ವಿದ್ಯಾರ್ಥಿ ನಿಲಯಗಳು, ಸಮುದಾಯ ಭವನಗಳು ಒಂದಷ್ಟು ಗೋ ಗುದ್ದಲಿ ಪೂಜೆಯಲ್ಲಿ ನಿಂತೋಗಿದ್ದಾವೆ, ಒಂದಷ್ಟು ಫೌಂಡೇಶನ್ ಅಲ್ಲಿ ಇದ್ದಾವೆ, ಒಂದಷ್ಟು ರೂಪ ಹಾಕಿದ್ದಾವೆ, ಒಂದಷ್ಟು ಇನ್ನೂ ಪ್ರಾರಂಭ ಮಾಡಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಹತ್ತು ವರ್ಷಗಳಿಂದ ಇದ್ದಂಥ ಸರ್ಕಾರಗಳು ಯಾವುದೇ ಅನುದಾನವನ್ನ, ಒಂದು ಸಿಂಗಲ್ ಪೈಸಾ ಅಷ್ಟು ಅನುದಾನವನ್ನ ನಮಗೆ ಕೊಡುವಂಥ ಪ್ರಯತ್ನ ಆಗಲಿಲ್ಲ. ಅದರ ಜೊತೆ ಜೊತೆಯಲ್ಲಿ ಯಾವ ಸಮಾಜಕ್ಕೆ ಗುರು ಮತ್ತೆ ಗುರುಪೀಠ ಇರಲ್ಲೋ ಅವ್ರಿಗೆ ಗುರಿ ತಲುಪಲಿಕ್ಕೆ ಕಷ್ಟವಾಗುತ್ತೆ ಅಂತ ಮನಗಂಡಂತ ಎ ಕೃಷ್ಣಪ್ಪನವರು ನಮ್ಮ ಚಿತ್ರದುರ್ಗದಲ್ಲಿ ಒಂದು ಮಹಾಮಠವನ್ನ ಪ್ರಾರಂಭ ಮಾಡಿದ್ರು. ಅದರ ಹದಿನಾಲ್ಕನೇ ವರ್ಷದ ವಾರ್ಷಿಕೋತ್ಸವನೂ ಸಹ ಇಲ್ಲಿ ಆಗ್ತಿರೋದು ನಿಮ್ಮ ಪುಣ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಮಠವನ್ನ ಪ್ರಾರಂಭ ಮಾಡಿ ಮಧ್ಯ ಕರ್ನಾಟಕದಲ್ಲಿ ನಾವು ಆ ಮಠವನ್ನು ಪ್ರಾರಂಭ ಮಾಡಿ ಇಡೀ ಕರ್ನಾಟಕ ರಾಜ್ಯದಂತ ಜೊತೆ ಜೊತೆಯಲ್ಲಿ ಆಲ್ ಇಂಡಿಯಾ ಮಟ್ಟದಲ್ಲಿ ಸಹ ಯಾವುದೇ ನಮ್ಮ ಸಮಾಜಕ್ಕೆ ಮಠ ಇಲ್ಲ, ಅದು ಅಖಿಲ ಭಾರತ ಯಾದವ ಮಠವಾಗಿ ಸಹ ಪರಿವರ್ತನೆ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಮಠದಲ್ಲಿ ಸಹ ಸಾಕಷ್ಟು ಕಾರ್ಯಗಳು ಹಾಗೆ ನಿಂತೋಗಿದ್ದಾವೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅದ್ರ ಜೊತೆ ಜೊತೆಯಲ್ಲೇನೆ ಇವತ್ತು ಈ ಸಮಾಜದ ಸ್ಥಿತಿಗತಿಗಳನ್ನ ಇತ್ತೀಚೆಗೆ ನಾವೆಲ್ಲ ಬಂದು ನಿಮ್ಮ ಊ- ಊರುಗಳಿಗೆಲ್ಲ ಸುತ್ತಿ ಮುಖ್ಯಮಂತ್ರಿಗಳ ಗಮನಕ್ಕೆ ಸರಿಸುಮಾರು ಇನ್ನೂರ ಐವತ್ತು ಮೂರು ಊರುಗಳನ್ನ ನಾನು ಮತ್ತೆ ಸ್ವಾಮೀಜಿಗಳು ಸತತವಾಗಿ ಡಿಸೆಂಬರಿಂದ ಹಿಡ್ಕೊಂಡು ಇದುವರೆಗೂ ಎಲ್ಲ ಊರುಗಳಿಗೂ ಹೋಗಿದ್ದೇವೆ. ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೇವೆ. ಬಂದಂತ ಸಂದರ್ಭದಲ್ಲಿ ನಿಮ್ಮ ಸ್ಥಿತಿಗತಿಗಳನ್ನು ಅರ್ಥ ಮಾಡ್ಕೊಂಡಿದ್ದೇವೆ. ಯಾರಿಗೆ ಏನು ಬೇಕು ಯಾರು ಬೇಡ ಅನ್ನೋದನ್ನ ಪಟ್ಟಿ ಸಹ ನಾವು ಮಾಡ್ಕೊಂಡಿದ್ದೇವೆ. ಅದಕ್ಕೋಸ್ಕರವಾಗಿ ನಮ್ಮ ಮುಖ್ಯಮಂತ್ರಿಗಳನ್ನ ನಿಮ್ಮ ಮನೆ ಬಾಗಿಲಿಗೆ ಕರ್ಕೊಂಡ್ ಬಂದಿರೋದು ಅಂತ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಯಾಕೆ ಅಂತ ಹೇಳಿದ್ರೆ ಯಾರಿಗೆ ಈ ಬಡವರ ಬಗ್ಗೆ ಕನಿಕರ ಇದೆ, ಇವರ ಬ- ಸ್ಥಿತಿಗತಿ ಬಗ್ಗೆ ಅರಿವಿದೆ, ಈ ಸಮಾಜ ಹೇಗೆ ಬದುಕ್ತಾ ಇದೆ ಅನ್ನೋದ್ರ ಬಗ್ಗೆ ಕಲ್ಪನೆ ಇದೆ, ಅವರ ಮುಂದೆ ನಮ್ಮ ನೋವು ಹೇಳ್ಕೊಂಡಾಗ ಮಾತ್ರ ಅದಕ್ಕೆ ಪರಿಹಾರ ಸಿಗೋಕ್ ಸಾಧ್ಯವಾಗುತ್ತೆ. ಅದ್ರ ಬಗ್ಗೆ ತಿಳಿವೇ ಇಲ್ದಿರೋ ಹತ್ರ ಹೋಗಿ ನಾವ್ ಏನ್ ಹೇಳಿದ್ರು ಸಹ ಅದಕ್ಕೆ ಪರಿಹಾರ ಸಿಗಲ್ಲ ಅಂತೇಳಿ ಮುಖ್ಯಮಂತ್ರಿಗಳು ಅವ್ರಿಗೆ ಕಾಲಕ್ಕೆ ಗಾಯ ಆದಾಗ ಏನ್ ಶ್ರೀನಿವಾಸ್ ಪೂರ್ಣಿಮಾ ನಾನು ಇಲ್ದಿರ ನೀವು ಮಾಡ್ರಿ ಅಂತ ಹೇಳಿದ್ರು. ನನಗೆ ಕ- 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 ಮುಖ್ಯಮಂತ್ರಿ ಜ್ಞಾಪಿಸ್ತಾರೆ. ನಾನು ಹೇಳಿದೆ, ನೀವು ಇಲ್ದಿರ ಈ ಕಾರ್ಯಕ್ರಮ ನಾವು ಮಾಡಲ್ಲ, ಇನ್ನ ಎರಡು ಸಲ ಇಲ್ಲ ಮೂರು ಸಲ ನೀವು ಪೋಸ್ಟ್ಪೋನ್ ಮಾಡಿದ್ರು ನಿಮ್ಗೋಸ್ಕರ ಕಾಯ್ತೀವಿ, ನೀವು ಕೊಟ್ಟ ದಿನಾಂಕಕ್ಕೆ ನಾವು ಕಾರ್ಯಕ್ರಮನ ಮಾಡ್ತೀವಿ ಅಂತ ಹೇಳಿದ್ವಿ. ಆ ನಿಟ್ಟಿನಲ್ಲಿ ನಮ್ಮ ಮುಖ್ಯಮಂತ್ರಿಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದಾರೆ ಬಂಧುಗಳೇ. ಒಂದು ಹೇಳ್ಬೇಕಾಗಿ ಬರುತ್ತೆ, ನಾನು ಪ್ರವರ್ಗ ಒಂದನ್ನ ಮಾಡಿಕೊಂಡು ರಾಜ್ಯ ಪೂರ್ತಿ ಸುತ್ತಿದ್ದೇನೆ. ನಾಲ್ಕು ಬಾರಿ ಕರ್ನಾಟಕ ರಾಜ್ಯದಲ್ಲಿ ಹೋಗಿ ಗೊಲ್ಲ ಇರ್ಬೋದು, ಆ, ಅದೇ ಉಪ್ಪಾರ ಇರ್ಬೋದು, ಜೊತೆಯಲ್ಲಿ ಬೆಸ್ತ ಇರ್ಬೋದು, ಅದ್ರ ಜೊತೆಯಲ್ಲಿ ತರ್ತಕ್ಕಂಥ ತೊಂಬತ್ತೈದು ಜಾತಿಗಳು ಮುನ್ನೂರ ಎಪ್ಪತ್ತಾರು ಉಪಜಾತಿಗಳನ್ನ ಕೂಡಿಸುವಂತ ಒಂದು ಪ್ರಯತ್ನ ಮಾಡಿದೆ. ಅದರ ಪ್ರತಿಫಲ ಏನು ಅಂದ್ರೆ, ನಮ್ಮ ಮುಖ್ಯಮಂತ್ರಿಗಳು ಮೊದಲ ಬಾರಿಗೆ ಎಪ್ಪತ್ತೈದು ವರ್ಷಗಳ ನಂತರ ಮೊದಲ ಬಾರಿಗೆ ನಮ್ಮ ಆಯವ್ಯಯದಲ್ಲಿ ಪ್ರವರ್ಗ ಒಂದನ್ನು ತಂದಂತ ಕೀರ್ತಿ ನಮ್ಮ ಮುಖ್ಯಮಂತ್ರಿಗಳಿಗೆ ಸಲ್ಲುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ಯಾರು ಹಿಂದಿನ ಸರ್ಕಾರದಲ್ಲಿ ಹೋಗಿ ನಾವು ಕೇಳ್ಕೊಂಡ್ವಿ, ಪ್ರವರ್ಗ ಒಂದಕ್ಕೆ ಸವಲತ್ತನ್ನು ಕಲ್ಪಿಸ್ಕೊಡಿ, ಕುಲಶಾಸ್ತ್ರ ಅಧ್ಯಯನಕ್ಕೆ ಹತ್ತು ಕೋಟಿಗಳನ್ನ ನಿಗದಿ ಮಾಡಿಕೊಡಿ, ನಮಗೆ ಗುತ್ತಿಗೆಯಲ್ಲಿ ಅವಕಾಶವನ್ನ ಮಾಡಿಕೊಡಿ, ನಮಗೆ ಇಂಡಸ್ಟ್ರಿಯಲ್ ರಿಸರ್ವೇಶನ್ ಅಲ್ಲಿ ಅವಕಾಶ ಮಾಡಿಕೊಡಿ, ಭೂ ಒಡೆತನವನ್ನ ಕೊಡಿ, U P S C K P S ಸಿಗೋಸ್ಕರವಾಗಿ ಓದುವಂತ ನಮ್ಮ ಮಕ್ಕಳಿಗೆ ವಿದ್ಯಾರ್ಥಿ ನಿಲಯಗಳು ಕೋಚಿಂಗ್ ಸೆಂಟರ್ ಅನ್ನ ತೆರೆದು ಕೊಡಿ, ಶುಲ್ಕ ವಿನಾಯಿತಿ ಕೊಡಿ ಅಂತೇಳಿ ಇಪ್ಪತ್ತು ಪಾಯಿಂಟ್ಗಳನ್ನ ಮಾಡ್ಕೊಂಡು ಹೋದ್ವಿ. ಈ ಭಾಗದಲ್ಲಿ ಸವದತ್ತಿಯ ಏನು ನಮ್ಮ ಇವರಿದ್ದಾರೆ ದೇವದಾಸಿಯರು, ಅವರ ಮಾಶಾಸನವನ್ನ ರೈಸ್ ಮಾಡಿಕೊಡಿ ಅಂತ ಹೇಳಿದ್ವಿ. ಇಪ್ಪತ್ತು ಪಾಯಿಂಟ್ಗಳಲ್ಲಿ ಹತ್ತು ಪಾಯಿಂಟ್ಗಳನ್ನ ಈಡೇ ಈಡೇರಿಸಿದಂತ ಕೀರ್ತಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರಿಗೆ ಸಲ್ಲುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಯಾಕಂದ್ರೆ ನಮ್ಮ ಸತತ ಏಳು ವರ್ಷದ ಹೋರಾಟಗಳಲ್ಲಿ ಸಾಕಷ್ಟು ವಿಚಾರಗಳನ್ನ ತಗೊಂಡೋಗಿ ಹೇಳ್ದಂತ ಸಂದರ್ಭದಲ್ಲಿ ಅದಕ್ಕೆ ನಮ್ಗೆ ಯಾವುದೇ ಉತ್ತರ ಸಿಕ್ಲಿಲ್ಲ. ಆದ್ರೆ ನಮ್ಮ ಮುಖ್ಯಮಂತ್ರಿಗಳು ಅದಕ್ಕೆ ಉತ್ತರ ಕಲ್ಪಿಸ್ಕೊಟ್ಟಿದ್ದಾರೆ. ಹಾಗಾಗಿ ನನ್ನ ಸಮಾಜದ ಹನ್ನೆರಡು ಜನ ಅಧ್ಯಕ್ಷರುಗಳಾಗಿದ್ದಾರೆ, ಸಾಕಷ್ಟು ಜನ ಎಂ ಎಲ್ ಎಗಳಾಗಿ ಹೋಗಿದ್ದಾರೆ. ಆದ್ರೂ ಸಹ ನಾನು ಒಬ್ಬ ಚುನಾಯಿತ ಅಧ್ಯಕ್ಷನಾಗಿ ಕರ್ನಾಟಕ ರಾಜ್ಯ ನೀವೆಲ್ಲ ಬಂದು ಓಟ್ ಹಾಕಿ ನನ್ನ ಗೆಲ್ಸ್ಕೊಟ್ರಿ. ಹಾಗಾಗಿ ನಾನೇನಾದ್ರೂ ನಿಮ್ ಋಣ ತೀರಿಸುವಂತ ಕೆಲಸ ಮಾಡ್ಬೇಕು ಅನ್ನೋದು ಅಷ್ಟೇ ಬಿಟ್ರೆ ನನ್ನ ತಲೆಯಲ್ಲಿ ಬೇರೆ ಏನು ಇರ್ಲಿಲ್ಲ. ಆ ನಿಟ್ಟಿನಲ್ಲಿ ಈ ಭಾಗದ ಹಣಬರ್ರು ಒಂದು ವಿಚಾರ ಇದೆ, ಹಣಬರು ಹಮ್ಟೂರು ಬಾಳಪ್ಪನ ಏನು ಹೋರಾಟದ ಒಂದು ಕಿಚ್ಚು ಇರುವಂತ ರಕ್ತ ಇರುವಂತ ಈ ಸಮಾಜ ಈ ಭಾಗದಲ್ಲಿದೆ. ಆದರೆ ಕಿತ್ತೂರು ರಾಣಿ ಚೆನ್ನಮ್ಮನ ಕಾಲದಲ್ಲಿ ಸಮಕಾಲೀನ ಹೋರಾಟ ಮಾಡಿದಂಥ ಅಮಟೂರು ಬಾಳಪ್ಪನವರನ್ನ ನೆನೆಸುವಂತ ಕೆಲಸ ಹಿಂದೆ ನಮ್ಮ ಹತ್ರ ಬಂದು ಹೇಳ್ಕೊಂಡಾಗ ಅದಕ್ಕೊಂದು ಅವಕಾಶ ಆಗಿರ್ಲಿಲ್ಲ. ಈಗ ಅದರ ರೂವಾರಿಗಳಾದಂಥ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಸಂಬಂಧಪಟ್ಟ ಜಿಲ್ಲಾ ಸಚಿವರ ಸಮ್ಮುಖದಲ್ಲಿ ಹೇಳ್ಕೊಂಡಾಗ ಈಗ ಆ ಸಮಾಜಕ್ಕೆ ಆಗ್ತಿರುವಂಥ ಅನ್ಯಾಯ ಏನಂತ ಹೇಳಿದ್ರೆ, ಇವರೆಲ್ಲ ಶೇಕಡ ಎಂಬತ್ತರಷ್ಟು ಮರಾಠಿ ಭಾಷಿಕರಾಗಿರೋದ್ರಿಂದ ಮೊನ್ನೆ ನಡೆದಂಥ ಎಲ್ಲ ಸೆನ್ಸಸ್ ಅಲ್ಲಿ ನಿಮ್ಮ ಭಾಷೆ ಯಾವುದು ಮರಾಠಿ, ನೀವು ಯಾರು ಜಾತಿ ಅಂತ ಹೇಳಿದ್ರು ಅದು ಮರಾಠಿಗೆ ಸೇರೋಗಿದೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮರಾಠಿ ಅಂತೇಳಿ ಜಾತಿಯನ್ನು ಗುರುತಿಸಲ್ಪಟ್ಟಲಾಗಿದೆ. ಹಾಗಾಗಿ ಖಂಡಿತ ಇವರಿಗೆ ಹಿಂದೆ ನಾನು ಒಂದು ಐದು ವರ್ಷಗಳ ಹಿಂದೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಬೆಳಗಾಮು ಏನು ಸಚಿವರಿದ್ದಾರೆ ಅವರ ಕ್ಷೇತ್ರದಲ್ಲಿ ಕೃಷ್ಣ ಜಯಂತಿ ಮಾಡಿದಾಗ ನಾವು ಹೇಳಿದ್ವಿ, ಮೇಡಮ್ ಅವರೇ ಸಹಾಯ ಮಾಡ್ರಿ, ಇವರೆಲ್ಲ ಮರಾಠಿ ಅಂತ ಬರ್ಸ್ಕೊಂಡಿದ್ದಾರೆ, ಇವ್ರಿಗೆ ಹಣ ಬರ್ಗೊಲ್ಲ ಅಂತ ಬರ್ಸ್ಕೊಂಡು ಪ್ರವರ್ಗ ಒಂದರ ಸರ್ಟಿಫಿಕೇಟ್ ಕೊಡಬೇಕು ಅಂತೇಳಿ ಕೇಳ್ಕೊಂಡಿದ್ವಿ. ಆಗ್ಲಿಂದ ಸತತ ಪ್ರಯತ್ನದಿಂದ ಶೇಕಡ ಐವತ್ತರಷ್ಟು ಮಾತ್ರ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಈಗೂ ಸಹ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಂತಿದ್ದೇನೆ, ನಾವು ಏನು ಇಪ್ಪತ್ತೆಂಟು ಉಪಜಾತಿಗಳಿದ್ದೇವೆ, ನಾವು ಇಪ್ಪತ್ತೆಂಟು ಉಪಜಾತಿಗಳನ್ನ ಗಟ್ಟಿಯಾಗಿ ನಮ್ಮನ್ನ ಹಾಗೆ ಇಡೋ ತರ ನೀವು ನೋಡ್ಕೊಬೇಕು. ಜೊತೆ ಜೊತೆಯಲ್ಲೇ ಏನ್ ಸವಲತ್ತು ಪ್ರವರ್ಗ ಒಂದರಲ್ಲಿ ಸಿಗ್ತಾ ಇದೆಯೋ ಅದಕ್ಕೆ ಹೆಚ್ಚಿನ ಹೆಚ್ಚದನ್ನ ಮಾಡಬೇಕು. ಮೊನ್ನೆ ಮಾಡುವಂತ ಸಂದರ್ಭದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ. ಉದಾಹರಣೆಗೆ ನಾನು ನನ್ನ ಹೆಂಡತಿ ಗೊಲ್ಲ ಆದ್ರೆ ನನ್ನ ಮಕ್ಕಳ ಹೆಸರು ಇಬ್ಬರ ಹೆಸರು ಯಾದವ ಅಂಟಿದ್ದೇನೆ. ಯಾದವನ್ನ ಒಂದು ಬಿ ಮಾಡಿ ನಾವು ಗೊಲ್ಲನ ಒಂದು ಎ ಅಲ್ಲಿ ಇಟ್ಟಿದ್ದಾರೆ. ಜೊತೆ ಜೊತೆಗೆ ಕೆನಪದರವನ್ನ ಅಳವಡಿಸ್ಬೇಕು ಅಂತ ಬಂದಿದ್ದಾರೆ. ನಿಮಗೆ ಸಂಪೂರ್ಣವಾಗಿ ಅರಿವಿದೆ, ಕುರಿ ಮೇಯಿಸಂತವ್ರು, ಎಮ್ಮೆ ಮೇಯಿಸಂತವ್ರು, ಹಸು ಮೇಯಿಸಂತವ್ರು ಅಂತ ಈ ಸಮಾಜ, ಕೂಲಿ ಮಾಡುವಂಥವ್ರು, ರೈತ ವಲಯಗಳಲ್ಲಿ ಕೂಲಿ ಮಾಡುವಂಥ ಈ ಸಮಾಜ ಇವತ್ತು ಅವ್ರನ್ನ ಬೇರ್ಪಡಿಸ್ ಬೇರ್ಪಡಿಸೋದು ಬೇಕಾಗಿಲ್ಲ. On par with the S C S T ಕೊಡಬೇಕಾಗಿ ಬರುತ್ತೆ. ಜೊತೆ ಜೊತೆಯಲ್ಲೇನೇನೆ ಏನು ಕೆನೆಪದರ ಅಳವಡಿಸೋದಕ್ಕೆ ರೆಕಮೆಂಡೇಶನ್ ಆಗಿದೆ, ಖಂಡಿತ ಆ ರೆಕಮೆಂಡೇಶನ್ನ ತಿರಸ್ಕರಿಸಬೇಕಾಗಿ ಬರುತ್ತೆ. ಯಾಕೆಂದ್ರೆ ಅಲ್ಲಿ ಕೆನಪದರದ ಅಡಿಯಲ್ಲಿ ನಾವುಗಳು ಸವಲತ್ತು ಪಡೆಯುವಷ್ಟು ಮಟ್ಟಕ್ಕೆ ಆರ್ಥಿಕವಾಗಿ ಇನ್ನೂ ಸಬಲರಾಗಿಲ್ಲ, ಶೈಕ್ಷಣಿಕ ಕಂದಾಚಾರದಿಂದ ಹೊರಗಡೆ ಬಂದಿಲ್ಲ, ಅದೇ ಶಿಕ್ಷಣದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಸಾಕ್ಷರತೆ ಸಾಧಿಸಲಿಲ್ಲ. ಹಾಗಾಗಿ ಪ್ರವರ್ಗ ಒಂದಕ್ಕೆ ಕಾಯಕಲ್ಪ ಕೊಟ್ಟಂತ ನೀವುಗಳು ಈ ಸಮಾಜದ ಅಸ್ತಿತ್ವವನ್ನು ಉಳಿಸುವ ನಿಟ್ಟಿನಲ್ಲಿ ನಮ್ಮ ಜೊತೆಯಲ್ಲಿ ನಿಲ್ತೀವಿ ಅಂತೇಳಿ ಹೇಳ್ತಾ, ಈಗ ಎಲ್ಲರೂ ಕೈ ಎತ್ತುವ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಜೈಕಾರ ಆಗ್ತಾ ಅವ್ರ ಜೊತೆಯಲ್ಲಿ ಇರ್ತೀವಿ ಅಂತ ನಾನು ಕೈ ಎತ್ತೀನಿ, ನೀವು ಎತ್ತಬೇಕಾಗುತ್ತೆ. ಬಲೋ ಸಿದ್ದರಾಮಯ್ಯಜಿಗೆ, ಬಲೋ ಸಿದ್ದರಾಮಯ್ಯಜಿಗೆ. ಖಂಡಿತ ಅವ್ರು ನಮ್ಮ ಜೊತೆಯಲ್ಲಿ ಇರ್ತೇವೆ, ನಾವೆಲ್ಲ ಅವ್ರ ಜೊತೆಯಲ್ಲಿ ಇರ್ಬೇಕಾಗಿ ಬರುತ್ತೆ, ಸಿದ್ದರಾಮಯ್ಯ ಜೊತೆಯಲ್ಲಿ ಇರ್ಬೇಕಾಗಿ ಬರುತ್ತೆ. ಎಲ್ಲ ಕೈ ಎತ್ತಿ. Thank you, ಧನ್ಯವಾದಗಳು, ಅವಕಾಶಕ್ಕಾಗಿ ಧನ್ಯವಾದಗಳು. ವೇದಿಕೆ ಎಲ್ಲರ ಹೆಸರು ಹೇಳೋಕ್ಕಾಗ್ಲಿಲ್ಲ, ಯಾಕಂದ್ರೆ ಪೂರ್ಣಿಮಾ ಅವ್ರ ಸ್ವಾಗತದಲ್ಲಿ ಹೇಳಿದ್ರು ಮುಖ್ಯಮಂತ್ರಿಗಳಿಗೆ ಹೆಚ್ಚಿನ ಅವಕಾಶ ಕೊಡ್ಬೇಕಾದ್ರಿಂದ ಸಾಕಷ್ಟು ಸಮಯ ತಗೊಂಡಿದ್ದೀನಿ, ಅದಕ್ಕೆ ಕ್ಷಮೆ ಇರಲಿ ಅಂತ ಹೇಳ್ತಾ ನನ್ನ ಧನ್ಯವಾದ. ನನಗೆ ಕಾಲಾವಕಾಶ ಕಲ್ಪಿಸಿದಂಥ ಎಲ್ರಿಗೂ ವಂದಿಸಿ, ನನ್ನ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗುರುಗಳ ಪಾದಕ್ಕೆ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.